ಪೊಗುತಪ್ಪಾಗಳ್ ಹೊಕ್ಕಿದಾಗ ಬಿನ್ನಪ ವಿಜ್ಞಾಪನೆ ಬೆಳು ಬಿಳಿ ಬ್ರಹ್ಮೇತಿಕಾರ ಬ್ರಾಹ್ಮಣನನ್ನು ಕೊಂದವ ಮರ್ತ್ಯ ಭೂಮಿ ಯಷ್ಟಿ ಊರುಗೋಲು ವೇಷ್ಟಿ ಪಂಚೆ ಶಿವದಿಡು ಶಿವ ಎಂದು ಕೂಗು ಶಿಥಿಲಾಕ್ಷರ ತೊದಲು ಮಾತು ಅವಂದಿರ್ ಅವರು ಆವು ನಾವು ಇರೆ ಇರಲು ಉದ್ಧೂಳಿಸು ಲೇಪಿಸು ಎಳಸಿರ್ಪ ಸುತ್ತುವರಿದಿರುವ ಓರ್ವನೇ ಒಬ್ಬನೇ ಕಾರಣಿಕ ಅಸಾಧಾರಣ ಪುರುಷ ತತ್ಪರ ಆಸಕ್ತ ತೆರೆ ಮುಪ್ಪಿನಿಂದಾದ ಸುಕ್ಕುಗಟ್ಟಿದ ಚರ್ಮ ತೊತ್ತುಗೊಂಡು ಸೇವಕನನ್ನಾಗಿ ಮಾಡಿಕೊಂಡು ನಿಕರ ಸಮೂಹ ನೆಗಪಿ ಎತ್ತಿ ಪರಿವಾರ ಸುತ್ತಮುತ್ತಲ ಜನ ಪೊಗಿಸು ಹೊಕ್ಕಿಸು ಬನ ವನ ಬಿನ್ನೈಸು ನಿವೇದಿಸು ವಿಜ್ಞಾಪಿಸು ಬೆಂಬಳಿಗೊಂಡು ಹಿಂಬಾಲಿಸು ಮರ್ತ್ಯಮಂಡಲ ಭೂಲೋಕ ಮಲ್ಲಳಿಗೊಂಡು ಗುಂಪುಗೂಡಿ ವಸುದೆ ಭೂಮಿ ಶತವೃದ್ಧ ನೂರು ವರ್ಷ ತುಂಬಿದ ಮುದುಕ ಶುಕ ಗಿಳಿ ಹಮ್ಮೈಸು ಮೈಮರೆ ಮೂರ್ಛೆ ಹೋಗು ಕಲಕಂಠ ಇಂಪಾದ ಧ್ವನಿ ತೀವ್ರ ಹರಿತ ರಭಸ ಪದತಳ ಕಾಲಿನ ಕೆಳಗೆ ಮಸಗು ಹರಡು ಲೋಕಾಂತ ಲೋಕಗಳನ್ನು ಮೀರಿದ ತೆರೆ ತರಂಗ ಅಲೆ ನಭ ಆಕಾಶ ಬೆನ್ನಟ್ಟು ಓಡಿಸಿಕೊಂಡು ಹೋಗು ಮಾರ್ದನಿ ಪ್ರತಿಧ್ವನಿ ಹಿಮಾದ್ರಿ ಹಿಮಪರ್ವತ ಮುಸುಕು ಆವರಿಸು ಸುತ್ತುವರಿ ವ್ಯಾಮೋಹ ಅತಿಯಾದ ಪ್ರೀತಿ ಹೊದರು ಪೊದೆ ಪೊಟರೆ ವಾತ್ಸಲ್ಯ ಅಕ್ಕರೆ ಮಮತೆ ಸಿದ್ಧಿ ಫಲಕಾರಿ ಪ್ರಾಪ್ತವಾಗು ಅಳವೆ ಸಾಧ್ಯವೇ ಆದಿ ಮೊದಲು ಆಂಡ್ ಆಯಿತು ಐದಿ ಬಂದು ಓಲಗ ರಾಜಸಭೆ ದರ್ಬಾರು ಚಕ್ರಿ ಚಕ್ರವರ್ತಿ ಛವಿ ಕಾಂತಿ ದಿವಿಜೇಂದ್ರ ದೇವೇಂದ್ರ ನೀಲಾಂಬುಜ ನೈದಿಲೆ ಪೊರ್ಲು ಚಂದ ಭೂತಳ ಭೂಮಿ ಮಂಚಿದಿ ಚಂದವಾದದ್ದು ಶಶಿ ಚಂದ್ರ ಸಿರಿ ಸಂಪತ್ತು ಅಂಬುಜ ತಾವರೆ ಆಜ್ಞೆ ಅಪ್ಪಣೆ ಎಸೆ ಶೋಭಿಸು ಒಪ್ಪು ಶೋಭಿಸು ಕಾಂಬ ಕಾಣುವ ಚೆನ್ನು ಒಳ್ಳೆಯದು ಅಂದವಾದುದು ಢಾಳಿಸು ಪ್ರಕಾಶಗೊಳಿಸು ಹೊಳಪು ಮಾಡು ನವರತ್ನ ಒಂಬತ್ತು ರತ್ನ ನೃಪ ರಾಜ ಬಿನ್ನಹ ಅರಿಕೆ ಮಂಚಿದಿ ಒಳ್ಳೆಯದು ತೆಲುಗು ಭಾಷೆಯಿಂದ ಮೂಲೋಕ ಮೂರು ಲೋಕ ರವಿ ಸೂರ್ಯ ಶ್ರೀವಿಲಾಸ ವೈಭವ ಬೆಡಗು ಹಂಬಲ ಚಿಂತೆ ದಿವಿ ಸ್ವರ್ಗ ಜ ಹುಟ್ಟಿದ ಚಾವಡಿ ಆಸ್ಥಾನ ಅಡಗು ಮಾಂಸ ಅಭಿತೆಯಾಗು ಹೆದರದಿರು ಅಲರ್ವೋದ ಹೂಬಿಟ್ಟ ಉಯ್ ಒಯ್ಯು ಕರೆದುಕೊಂಡು ಹೋಗು ಚರಿಗೆ ಭಿಕ್ಷಾಟನೆ ತಳಾರ ಕಾವಲುಗಾರ.